ಹಾವೇರಿಯಲ್ಲೊಂದು ಸಂಪೂರ್ಣ ಪೇಪರ್ಲೆಸ್ ಆಸ್ಪತ್ರೆ. ಆರೋಗ್ಯ ಕ್ಷೇತ್ರದಲ್ಲಿ ಹೊಸ ಮೈಲಿಗಲ್ಲು ಇಡುತ್ತಿರುವ ಸರ್ಜಿ renuka devadhar ಆಸ್ಪತ್ರೆ ಉತ್ತರ ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಪೇಪರ್ಲೆಸ್ ಆಸ್ಪತ್ರೆಯನ್ನಾಗಿ ಮಾರ್ಪಡಿಸಲಾಗಿದೆ. ಎಲ್ಲ ಸೇವೆಗಳು ಇನ್ನು ಮುಂದೆ ಡಿಜಿಟಲೀಕರಣದ ಮೂಲಕ ನಡೆಯಲಿವೆ. ಈಗಾಗಲೇ ಶಿವಮೊಗ್ಗದಲ್ಲಿರುವ ನಮ್ಮ ಮುಖ್ಯ ಶಾಖೆ ಸರ್ಜಿ ಆಸ್ಪತ್ರೆಯನ್ನು ಸಂಪೂರ್ಣವಾಗಿ ಕಾಗದರಹಿತವಾಗಿ ಮಾಡುವಲ್ಲಿ ಯಶಸ್ವಿಯಾಗಿದ್ದೇವೆ. ಸ್ಥಾಪನೆಯಾದ ದಿನದಿಂದ ಸರ್ಜಿ renuka devadhar ಆಸ್ಪತ್ರೆ ಪರಿಸರ ಚಟುವಟಿಕೆಗಳನ್ನು ಮಾಡುತ್ತಲೇ ಬರುತ್ತಿದೆ. ಆಸ್ಪತ್ರೆಗೆ ಬರುವ ಒಳರೋಗಿಯ ನೋಂದಣಿಯಿಂದ ಹಿಡಿದು ಔಷಧ ವಿತರಣೆವರೆಗೂ ಸಂಪೂರ್ಣ ಕಾಗದರಹಿತವಾಗಿ ಎಲ್ಲವನ್ನ ಆನ್ಲೈನ್ ಮೂಲಕ ಒದಗಿಸಲಾಗುತ್ತೆ. ಜಗತ್ತಿನಲ್ಲಿ ಅಂದಾಜಿನ ಪ್ರಕಾರ ಪ್ರತಿ 2 ಸೆಕೆಂಡ್ಗೆ ಒಂದು ಮರ ಪೇಪರ್ ಉತ್ಪಾದನೆ ಸಲುವಾಗಿ ಕಟಾವನ್ನು ಮಾಡಲಾಗ್ತಿದೆ. 1 ಟನ್ ಪೇಪರ್ ತಯಾರಿಕೆಗೆ 24 ಮರಗಳನ್ನು ಕಡಿಬೇಕಾಗುತ್ತೆ. ಭಾರತದಲ್ಲಿ ಒಂದು ವರ್ಷಕ್ಕೆ 40.5 ಕೋಟಿ ಟನ್ ಪೇಪರ್ ಉತ್ಪಾದನೆ ಆಗುತ್ತೆ. 8,333 A4 ಶೀಟ್ಗಳನ್ನು ತಯಾರಿಸಲು ನಾವು ಒಂದು ಸಂಪೂರ್ಣ ಮರವನ್ನೇ ಕಡಿಯಬೇಕಾಗುತ್ತೆ. ನಮ್ಮ ಆಸ್ಪತ್ರೆಗೆ ಅಂದಾಜು ತಿಂಗಳಿಗೆ 1,74,000 A4 ಶೀಟ್ಗಳನ್ನು ಬಳಸಲಾಗ್ತಿತ್ತು. ಈಗ ಡಿಜಿಟಲೀಕರಣವಾದ ಮೇಲೆ ಪೇಪರ್ ಬಳಸುವುದು ಸಂಪೂರ್ಣವಾಗಿ ನಿಲ್ಲಿಸಿದ್ದೇವೆ. ಇದರಿಂದ ನಾವು ತಿಂಗಳಿಗೆ 21 ಮರಗಳನ್ನು ಉಳಿಸಿದಂತಾಗುತ್ತೆ ಅಂತಾರೆ. ಮೊದಲು ದಾಖಲಾತಿಗಳನ್ನು ಒಂದು ವಿಭಾಗದಿಂದ ಮತ್ತೊಂದು ವಿಭಾಗಕ್ಕೆ ಕೊಟ್ಟು ಬರುವುದು ಹಾಗೂ ಅಲ್ಲಿಂದ ವಾಪಸ್ ಸಂಬಂಧಪಟ್ಟ ವೈದ್ಯರಿಗೆ ತೋರಿಸೋದಕ್ಕೆ ಬಹಳ ಸಮಯ ವ್ಯರ್ಥವಾಗ್ತಿತ್ತು. ಬಿಲ್ಲಿಂಗ್ ವಿಭಾಗ ಅಥವಾ MRD ಪ್ರಯೋಗಾಲಯ ಹೀಗೆ ಪ್ರತಿಯೊಂದು ವಿಭಾಗಕ್ಕೆ ಅಲೆದಾಡುವ ಸಮಯ ಕಡಿಮೆ ಆಗುತ್ತೆ. ರೋಗಿಗಳ ಜೊತೆಗೆ ಬಂದವರಿಗೆ ರಿಪೋರ್ಟ್ ತೆಗೆದುಕೊಂಡು ಬರುವುದಾಗಲಿ ಹೋಗಬೇಕಿಲ್ಲ. ಆ ಆತಂಕ, ಗಾಬರಿ, ಗಡಿಬಿಡಿ ಅವರಿಗೆ ಇರುವುದಿಲ್ಲ. ಎಲ್ಲ ರಿಪೋರ್ಟ್ಗಳು ಕೂಡ ಟ್ಯಾಬ್ ಮೂಲಕ ಆಯಾ ವಿಭಾಗಕ್ಕೆ ರವಾನೆ ಆಗಿರುತ್ತದೆ. ಏಕಕಾಲದಲ್ಲಿ 4ರಿಂದ 5 ಜನ ವಿವರಗಳನ್ನು ದಾಖಲಿಸಬಹುದು ಹಾಗೂ ವೀಕ್ಷಣೆಯನ್ನು ಕೂಡ ಮಾಡಬಹುದು. ಇನ್ನು ಈ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಪತ್ರಿಕಾಗೋಷ್ಠಿಯಲ್ಲಿ ಸರ್ಜಿ renuka devadhar ಆಸ್ಪತ್ರೆಯ ವೈದ್ಯಕೀಯ ನಿರ್ದೇಶಕರಾದ dr.madhu KR, ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ರಾಘವಾಂಕ್, ಮೂಳೆ ರೋಗ ತಜ್ಞರಾದ ಡಾಕ್ಟರ್ ನವೀನ್ CR, ತುರ್ತು ನಿಗಾ ಘಟಕ ತಜ್ಞ ವೈದ್ಯರಾದ ಡಾಕ್ಟರ್ ರಾಕೇಶ್ MK, ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞ ವೈದ್ಯರಾದ ಡಾಕ್ಟರ್ ಚೇತನ್ KM, ಮಕ್ಕಳ ತಜ್ಞ ವೈದ್ಯರಾದ doctor Sachin CU, radiologist doctor Likhitha RD, ಸ್ಕಿಬ್ನ ಸಹ ಸಂಸ್ಥಾಪಕರಾದ ಕಾರ್ತಿಕ್, ಕ್ಲಿನಿಕಲ್ ನ್ಯೂಟ್ರಿಷನಿಸ್ಟ್ ರಂಜಿತಾ ಬಸೆಗಣ್ಣಿ, ಆಡಳಿತಾಧಿಕಾರಿಗಳಾದ ಚೈತ್ರಗೌಡ, ಸಹಾಯಕ ಆಡಳಿತಾಧಿಕಾರಿಗಳಾದ ಪ್ರವೀಣ್ ಚರಂತಿಮಠ್ ಇನ್ನೂ ಉಳಿದವರು ಉಪಸ್ಥಿತರಿದ್ದರು.
ಟೈಮ್ ನಾನೇನು ಹೇಳ್ತೀನಿ, ಫಾರ್ಮಸಿಗೂ ಅದೇ ಬಂದಿರುತ್ತೆ, ಲ್ಯಾಬಲ್ಲೂ ಅದೇ ಬಂದಿರುತ್ತೆ, ಇಮಿಡಿಯೇಟ್ ವರ್ಕಪ್ ಆಗುತ್ತೆ. ಈಗ ನಾವು ಇಂಪ್ಲಿಮೆಂಟ್ ಮಾಡಿರೋದು ಇನ್ patient ಡಿಪಾರ್ಟ್ಮೆಂಟಿಗೆ ಮಾತ್ರ.
ಅಂದರೆ ಟೋಟಲ್ಲು OPD IPD ಅಂತ ಇರುತ್ತೆ. OPD ಅಂತಂದರೆ ಔಟ್ patient ಡಿಪಾರ್ಟ್ಮೆಂಟ್, IPD ಅಂತಂದರೆ ಇನ್ patient ಡಿಪಾರ್ಟ್ಮೆಂಟ್. ಈಗ ನಾವು ಇಂಪ್ಲಿಮೆಂಟ್ ಮಾಡಿರೋದು ಇನ್ patient ಡಿಪಾರ್ಟ್ಮೆಂಟಲ್ಲಿ. OPDಯಲ್ಲಿ ಶಾರ್ಟ್ ಕಮ್ಮಿಂಗ್ ಡೇಸಲ್ಲಿ 1 or 2 ಮಂತ್ಸಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆಲ್ಲ ಸಹಕರಿಸಿದ್ದಕ್ಕೆ ನಾನು ಡಿಸ್ಕ್ರೈಬ್ ಕಂಪ್ನಿಗೆ ತುಂಬ ಧನ್ಯವಾದಗಳನ್ನ ತಿಳಿಸ್ತೇನೆ. ಈ ಡಿಸ್ಕ್ರೈಬ್ ಕಂಪ್ನಿ ಇಬ್ಬರು ಇಂಜಿನಿಯರ್ಸ್, ಸಾಫ್ಟ್ವೇರ್ ಇಂಜಿನಿಯರ್ಸ್ ಸೇರಿ ಮಾಡಿದ್ದು ಸ್ಟಾರ್ಟಪ್. ಸೊ ಅವರು ಯಾವುದೋ ಒಂದು ಹಾಸ್ಪಿಟಲ್ಗೆ ಹೋದಾಗ ಹಾಸ್ಪಿಟಲರು ಇದನ್ನು ಮಾಡಿಕೊಡ್ಬೋದಲ್ಲ, patient ಮತ್ತು ಡಾಕ್ಟರ್ಸಿಗೆ ಭಾಳ ಇನ್ಕನ್ವೀನಿಯನ್ಸ್ ಇದೆ, ಈ ಥರ ಒಂದು ಸಾಫ್ಟ್ವೇರ್ ಡೆವಲಪ್ ಮಾಡಿ ಅಂತಂದಾಗ ಅವರು ಈ ಕಾನ್ಸೆಪ್ಟಾಗಿ ಬಂದು ನಮಗೆ ಪ್ರಪೋಸ್ ಮಾಡಿದಾಗ ನಾವು ಒಪ್ಕೊಂಡಿದ್ದೀವಿ. ನೆಕ್ಸ್ಟ್ ಇವರು ಕಾರ್ತಿಕ್ ಅಂತ, Karthik co founder of Describe company. ಅವರು ನಿಮಗೆ ಮುಂದಿನ ಇದ್ರ ಬಗ್ಗೆ, ಈ ಟ್ಯಾಬ್ ಬಗ್ಗೆ ನಿಮಗೆ ಹೇಳ್ಕೊಂತ ಹೋಗ್ತಾರೆ.
ನಮಸ್ತೆ ಎಲ್ರಿಗೂ, ನಾನು ಕಾರ್ತಿಕ್ ಅಂತ, ಕೋ ಫೌಂಡರ್ ಆಫ್ ಅನ್ರಿಡಲ್ ಟೆಕ್ನಾಲಜೀಸ್. ಯಾಕಂದರೆ ಅಷ್ಟು ಸಿಂಪಲ್ ಆಗಿ ಮಾಡಿರ್ತಾರೆ ಅವರು. ಅದೇ ಥರ ಡಿಸ್ಕ್ರೈಬ್ ಕೂಡ ಅಷ್ಟೇ, ನಾವು ಸಿಂಪಲ್ ಆಗಿ ಎಷ್ಟು ಈಸಿಯಾಗಿ ಆಗುತ್ತೆ ಅಷ್ಟು ಈಸಿಯಾಗಿ ಮಾಡಿರ್ತೀವಿ ನಾವು. ಯಾರು ಬೇಕಾದ್ರೂ ಈಸಿಯಾಗಿ ಅಡಾಪ್ಟ್ ಆಗ್ಬೋದು. ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ಈಗ ಕ್ಯೂರಾ ಹಾಸ್ಪಿಟಲಲ್ಲಿ ನಾವು ಡಿಪ್ಲಾಯ್ ಮಾಡ್ತಾ ಇದ್ದೀವಿ ಬೆಂಗಳೂರಲ್ಲಿ. ಸೊ ಅಲ್ಲಿ ಹೇಗೆ ಅಂದರೆ 2 ದಿನಕ್ಕೆ ನಾವು ಟ್ರೈನ್ ಮಾಡಿ ಉಳಿದಿದ್ದು 4 ದಿನ ನಾವು ಮಾನಿಟರ್ ಮಾಡ್ತೀವಿ ಹೇಗಾಗ್ತಿದೆ ಅನ್ನೋ.